ಮುಷ್ಕರ ಮಾಡೋದಕ್ಕೆ ರೆಡಿಯಾಗಿದ್ದ ಸಾರಿಗೆ ಸಿಬ್ಬಂದಿಗೆ ಹೊಸ ವರ್ಷದ ಮೊದಲ ದಿನವೇ ಸರ್ಕಾರ ಶಾಕ್ ಕೊಟ್ಟಿದೆ. ಮುಂದಿನ 6 ತಿಂಗಳ ಕಾಲ ಯಾವುದೇ ಕಾರಣಕ್ಕೂ ಮುಷ್ಕರ ಮಾಡುವಂತಿಲ್ಲ. ಅಷ್ಟಕ್ಕೂ ಸಾರಿಗೆ ಸಿಬ್ಬಂದಿಯ ಬೇಡಿಕೆಗಳಾದರೂ ಏನು? ನಂಬರ್ 1, 15% ವೇತನ ಹೆಚ್ಚು ಮಾಡಬೇಕು, 15% ಸ್ಯಾಲರಿ ಹೈಕ್ ಮಾಡಬೇಕು ಅನ್ನೋದು ಸಾರಿಗೆ ನೌಕರರ ಮೊದಲ ಬೇಡಿಕೆ ಆಗಿದೆ. ಇದರ ಜೊತೆಗೆ 38 ತಿಂಗಳ ಅರಿಯರ್ಸ್ ಅನ್ನ ಕೊಡಬೇಕು, ಅದು ತಕ್ಷಣ ಪಾವತಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. 38 ತಿಂಗಳ ಬಾಕಿ ಹಣ ತಕ್ಷಣ ಪಾವತಿ ಆಗಬೇಕು. ನೌಕರರ ಭತ್ಯೆಗಳನ್ನ 5 ಪಟ್ಟು ಹೆಚ್ಚಳ ಮಾಡಬೇಕು. ತುಟ್ಟಿ ಭತ್ಯೆ ಅಂತ ಇರುತ್ತೆ, ಓವರ್ ಟೈಮ್ ಮಾಡಿದ ಭತ್ಯೆ ಅಂತ ಇರುತ್ತೆ, HR ಇರುತ್ತೆ, TA, DA ಇತ್ಯಾದಿ ಈ ಎಲ್ಲಾ ಭತ್ಯೆಗಳ ಮೇಲೆ 5% ಹೈಕ್ ಕೊಡಬೇಕು ಅಂತಾನೂ ಸಾರಿಗೆ ನೌಕರರ ಬೇಡಿಕೆ ಆಗಿದೆ. ಇನ್ನ ಹೊರರೋಗಿ ಚಿಕಿತ್ಸೆಗಾಗಿ 2,000 ರೂಪಾಯಿಯನ್ನ ಕೊಡಬೇಕು. OPDಗೆ ಅಂತ ನಾವು ಹೋದ್ರೆ ನಮಗೆ 2,000 ರೂಪಾಯಿ ಕೊಡಬೇಕು ಅಂತ ಸಾರಿಗೆ ಸಿಬ್ಬಂದಿ ಬೇಡಿಕೆ ಇಟ್ಟಿದ್ದಾರೆ. ಇನ್ನ ಸಾರಿಗೆ ಸಿಬ್ಬಂದಿಗೆ ಉಚಿತ ಔಷಧಿಯನ್ನ ನೀಡಲೇಬೇಕು, ಇದರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ, ನಮಗೆ ಫ್ರೀ ಮೆಡಿಸಿನ್ ಸಿಗಲೇಬೇಕು ಅನ್ನುವಂಥದ್ದು ಸಾರಿಗೆ ನೌಕರ ಬೇಡಿಕೆ ಆಗಿದೆ. ಇನ್ನ ESI ಮಾದರಿಯಲ್ಲಿ ಮೂಲ ವೇತನದ ಶೇಕಡ 4.5% ಪ್ಲಸ್ ನೌಕರರಿಂದ 0.5% ಅಷ್ಟು ವಂತಿಗೆಯನ್ನ ಸಂಗ್ರಹಿಸಬೇಕು. ಒಂದು ಟ್ರಸ್ಟ್ ಅನ್ನು ರಚನೆ ಮಾಡಬೇಕು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಫ್ರೀ ಆಗಿ ಚಿಕಿತ್ಸೆ ಕೊಡುವ ಯೋಜನೆಯನ್ನ ಜಾರಿಗೆ ತರಬೇಕು ಸಾರಿಗೆ ನೌಕರರಿಗೆ ಅನ್ನುವಂಥದ್ದು. ನಿವೃತ್ತರು ಮತ್ತು ಅವರ ಪತಿ ಅಥವಾ ಪತ್ನಿ, ಅವರ ಮಕ್ಕಳು, ಇವರೆಲ್ಲರಿಗೂ ಆರೋಗ್ಯ ಯೋಜನೆಯನ್ನ ಜಾರಿಗೆ ತರಬೇಕು ಸರ್ಕಾರ. ಇನ್ನ ಈ ಎಲೆಕ್ಟ್ರಿಕ್ ಬಸ್ ನಿರ್ವಹಣೆಯನ್ನ ಮಾಡುವಂತ ಪ್ರಸಂಗ ಬಂದರೆ ನಿರ್ವಹಣೆ ಮಾಡ್ತಾರಲ್ಲ, ಆ ನಿರ್ವಹಣೆಯನ್ನ ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಕೊಡಬಾರ್ದು. ಸಾರಿಗೆ ಸಂಸ್ಥೆಯೇ ಎಲೆಕ್ಟ್ರಿಕ್ ಬಸ್ ನಿರ್ವಹಣೆ ಮಾಡಬೇಕು. ರಿಪೇರಿ ಅಂತ ಬರುತ್ತೆ, ಕಂಪ್ಲೀಟ್ ಆಗಿ ನಿರ್ವಹಣೆ ಮಾಡೋದಂತ ಬರುತ್ತೆ, ಅದನ್ನ ನಮ್ಮ ಸಾರಿಗೆ ನೌಕರರೇ ಮಾಡ್ತೀವಿ, ನಾವು ಸಾರಿಗೆ ಸಂಸ್ಥೆಯೇ ಮಾಡ್ಲಿ, ಖಾಸಗಿ ಅವ್ರಿಗೆ ಏನಕ್ಕೆ ಕೊಡ್ತೀರಿ ಅನ್ನುವಂಥದ್ದು ಸಾರಿಗೆ ನೌಕರರ ಪ್ರಶ್ನೆಯಾಗಿದೆ ಮತ್ತು ಇಷ್ಟೆಲ್ಲ ಬೇಡಿಕೆ ಆಗಿದೆ. ಸರ್ಕಾರ ಇವರ ಬೇಡಿಕೆಗಳನ್ನ ಈಡೇರಿಸುತ್ತಾ ಸಾರಿಗೆ ನೌಕರರು ಸಮಾಧಾನಗೊಳ್ತಾರಾ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಪ್ಲಸ್ ಈಗ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ. ಮುಷ್ಕರ ಮಾಡಿದ್ರೆ ನಾವು ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಸಾರಿಗೆ ನೌಕರರು ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಇನ್ನು ನೆಕ್ಸ್ಟ್, ಮುಷ್ಕರ ಮಾಡೋದಕ್ಕೆ ರೆಡಿಯಾಗಿದ್ದ ಸಾರಿಗೆ ಸಿಬ್ಬಂದಿಗೆ ಹೊಸ ವರ್ಷದ ಮೊದಲ ದಿನವೇ ಸರ್ಕಾರ ಶಾಕ್ ಕೊಟ್ಟಿದೆ. ಮುಂದಿನ 6 ತಿಂಗಳ ಕಾಲ ಯಾವುದೇ ಕಾರಣಕ್ಕೂ ಮುಷ್ಕರ ಮಾಡುವಂತಿಲ್ಲ. ಅಷ್ಟಕ್ಕೂ ಸಾರಿಗೆ ಸಿಬ್ಬಂದಿಯ ಬೇಡಿಕೆಗಳಾದರೂ ಏನು?
ನಂಬರ್ 1, ಶೇಕಡ 15ರಷ್ಟು ವೇತನ ಹೆಚ್ಚು ಮಾಡಬೇಕು, 15% ಸ್ಯಾಲರಿ ಹೈಕ್ ಮಾಡಬೇಕು ಅನ್ನೋದು ಸಾರಿಗೆ ನೌಕರರ ಮೊದಲ ಬೇಡಿಕೆ ಆಗಿದೆ. ಇದರ ಜೊತೆಗೆ 38 ತಿಂಗಳ ಅರಿಯರ್ಸ್ ಅನ್ನ ಕೊಡಬೇಕು, ಅದು ತಕ್ಷಣ ಪಾವತಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. 38 ತಿಂಗಳ ಬಾಕಿ ಹಣ ತಕ್ಷಣ ಪಾವತಿ ಆಗಬೇಕು. ನೌಕರರ ಭತ್ಯೆಗಳನ್ನ 5 ಪಟ್ಟು ಹೆಚ್ಚಳ ಮಾಡಬೇಕು. ತುಟ್ಟಿ ಭತ್ಯೆ ಅಂತ ಇರುತ್ತೆ, ಓವರ್ ಟೈಮ್ ಮಾಡಿದ ಭತ್ಯೆ ಅಂತ ಇರುತ್ತೆ, HR ಇರುತ್ತೆ, TA DA ಇತ್ಯಾದಿ ಈ ಎಲ್ಲಾ ಭತ್ಯೆಗಳ ಮೇಲೆ 5% ಹೈಕ್ ಕೊಡಬೇಕು ಅಂತಾನೂ ಸಾರಿಗೆ ನೌಕರರ ಬೇಡಿಕೆ ಆಗಿದೆ. ಇನ್ನ ಹೊರರೋಗಿ ಚಿಕಿತ್ಸೆಗಾಗಿ 2,000 ರೂಪಾಯಿಯನ್ನ ಕೊಡಬೇಕು. OPDಗೆ ಅಂತ ನಾವು ಹೋದ್ರೆ ನಮಗೆ 2,000 ರೂಪಾಯಿ ಕೊಡಬೇಕು ಅಂತ ಸಾರಿಗೆ ಸಿಬ್ಬಂದಿ ಬೇಡಿಕೆ ಇಟ್ಟಿದ್ದಾರೆ. ಇನ್ನ ಸಾರಿಗೆ ಸಿಬ್ಬಂದಿಗೆ ಉಚಿತ ಔಷಧಿಯನ್ನ ನೀಡಲೇಬೇಕು, ಇದರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ, ನಮಗೆ ಫ್ರೀ ಮೆಡಿಸಿನ್ ಸಿಗಲೇಬೇಕು ಅನ್ನುವಂಥದ್ದು ಸಾರಿಗೆ ನೌಕರ ಬೇಡಿಕೆ ಆಗಿದೆ. ಇನ್ನ ESI ಮಾದರಿಯಲ್ಲಿ ಮೂಲ ವೇತನದ ಶೇಕಡ 4.5% ಪ್ಲಸ್ ನೌಕರರಿಂದ 0.5% ಅಷ್ಟು ವಂತಿಗೆಯನ್ನ ಸಂಗ್ರಹಿಸಬೇಕು. ಒಂದು ಟ್ರಸ್ಟ್ ಅನ್ನು ರಚನೆ ಮಾಡಬೇಕು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಫ್ರೀ ಆಗಿ ಚಿಕಿತ್ಸೆ ಕೊಡುವ ಯೋಜನೆಯನ್ನ ಜಾರಿಗೆ ತರಬೇಕು ಸಾರಿಗೆ ನೌಕರರಿಗೆ ಅನ್ನುವಂಥದ್ದು. ನಿವೃತ್ತರು ಮತ್ತು ಅವರ ಪತಿ ಅಥವಾ ಪತ್ನಿ, ಅವರ ಮಕ್ಕಳು, ಇವರೆಲ್ಲರಿಗೂ ಆರೋಗ್ಯ ಯೋಜನೆಯನ್ನ ಜಾರಿಗೆ ತರಬೇಕು ಸರ್ಕಾರ. ಇನ್ನ ಈ ಎಲೆಕ್ಟ್ರಿಕ್ ಬಸ್ ನಿರ್ವಹಣೆಯನ್ನ ಮಾಡುವಂತ ಪ್ರಸಂಗ ಬಂದರೆ ನಿರ್ವಹಣೆ ಮಾಡ್ತಾರಲ್ಲ, ಆ ನಿರ್ವಹಣೆಯನ್ನ ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಕೊಡಬಾರ್ದು. ಸಾರಿಗೆ ಸಂಸ್ಥೆಯೇ ಎಲೆಕ್ಟ್ರಿಕ್ ಬಸ್ ನಿರ್ವಹಣೆ ಮಾಡಬೇಕು. ರಿಪೇರಿ ಅಂತ ಬರುತ್ತೆ, ಕಂಪ್ಲೀಟ್ ಆಗಿ ನಿರ್ವಹಣೆ ಮಾಡೋದಂತ ಬರುತ್ತೆ, ಅದನ್ನ ನಮ್ಮ ಸಾರಿಗೆ ನೌಕರರೇ ಮಾಡ್ತೀವಿ, ನಾವು ಸಾರಿಗೆ ಸಂಸ್ಥೆಯೇ ಮಾಡ್ಲಿ, ಖಾಸಗಿ ಅವ್ರಿಗೆ ಏನಕ್ಕೆ ಕೊಡ್ತೀರಿ ಅನ್ನುವಂಥದ್ದು ಸಾರಿಗೆ ನೌಕರರ ಪ್ರಶ್ನೆಯಾಗಿದೆ ಮತ್ತು ಇಷ್ಟೆಲ್ಲ ಬೇಡಿಕೆ ಆಗಿದೆ. ಸರ್ಕಾರ ಇವರ ಬೇಡಿಕೆಗಳನ್ನ ಈಡೇರಿಸುತ್ತಾ ಸಾರಿಗೆ ನೌಕರರು ಸಮಾಧಾನಗೊಳ್ತಾರಾ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಪ್ಲಸ್ ಈಗ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ, ಮುಷ್ಕರ ಮಾಡಿದ್ರೆ ನಾವು ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಸಾರಿಗೆ ನೌಕರರು ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಇನ್ನು ನೆಕ್ಸ್ಟ್, ಮುಷ್ಕರ ಮಾಡೋದಕ್ಕೆ ರೆಡಿಯಾಗಿದ್ದ ಸಾರಿಗೆ ಸಿಬ್ಬಂದಿಗೆ ಹೊಸ ವರ್ಷದ ಮೊದಲ ದಿನವೇ ಸರ್ಕಾರ ಶಾಕ್ ಕೊಟ್ಟಿದೆ. ಮುಂದಿನ 6 ತಿಂಗಳ ಕಾಲ ಯಾವುದೇ ಕಾರಣಕ್ಕೂ ಮುಷ್ಕರ ಮಾಡುವಂತಿಲ್ಲ. ಅಷ್ಟಕ್ಕೂ ಸಾರಿಗೆ ಸಿಬ್ಬಂದಿಯ ಬೇಡಿಕೆಗಳಾದರೂ ಏನು? ನಂಬರ್ 1, ಶೇಕಡ 15ರಷ್ಟು ವೇತನ ಹೆಚ್ಚು ಮಾಡಬೇಕು, 15% ಸ್ಯಾಲರಿ ಹೈಕ್ ಮಾಡಬೇಕು ಅನ್ನೋದು ಸಾರಿಗೆ ನೌಕರರ ಮೊದಲ ಬೇಡಿಕೆ ಆಗಿದೆ. ಇದರ ಜೊತೆಗೆ 38 ತಿಂಗಳ ಅರಿಯರ್ಸ್ ಅನ್ನ ಕೊಡಬೇಕು, ಅದು ತಕ್ಷಣ ಪಾವತಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. 38 ತಿಂಗಳ ಬಾಕಿ ಹಣ ತಕ್ಷಣ ಪಾವತಿ ಆಗಬೇಕು.
ನೌಕರರ ಭತ್ಯೆಗಳನ್ನ 5 ಪಟ್ಟು ಹೆಚ್ಚಳ ಮಾಡಬೇಕು. ತುಟ್ಟಿ ಭತ್ಯೆ ಅಂತ ಇರುತ್ತೆ, ಓವರ್ ಟೈಮ್ ಮಾಡಿದ ಭತ್ಯೆ ಅಂತ ಇರುತ್ತೆ, HR ಇರುತ್ತೆ, TA, DA ಇತ್ಯಾದಿ ಈ ಎಲ್ಲಾ ಭತ್ಯೆಗಳ ಮೇಲೆ 5% ಹೈಕ್ ಕೊಡಬೇಕು ಅಂತಾನೂ ಸಾರಿಗೆ ನೌಕರರ ಬೇಡಿಕೆ ಆಗಿದೆ. ಇನ್ನ ಹೊರರೋಗಿ ಚಿಕಿತ್ಸೆಗಾಗಿ 2,000 ರೂಪಾಯಿಯನ್ನ ಕೊಡಬೇಕು. OPDಗೆ ಅಂತ ನಾವು ಹೋದ್ರೆ ನಮಗೆ 2,000 ರೂಪಾಯಿ ಕೊಡಬೇಕು ಅಂತ ಸಾರಿಗೆ ಸಿಬ್ಬಂದಿ ಬೇಡಿಕೆ ಇಟ್ಟಿದ್ದಾರೆ. ಇನ್ನ ಸಾರಿಗೆ ಸಿಬ್ಬಂದಿಗೆ ಉಚಿತ ಔಷಧಿಯನ್ನ ನೀಡಲೇಬೇಕು, ಇದರಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲ, ನಮಗೆ ಫ್ರೀ ಮೆಡಿಸಿನ್ ಸಿಗಲೇಬೇಕು ಅನ್ನುವಂಥದ್ದು ಸಾರಿಗೆ ನೌಕರ ಬೇಡಿಕೆ ಆಗಿದೆ. ಇನ್ನ ESI ಮಾದರಿಯಲ್ಲಿ ಮೂಲ ವೇತನದ ಶೇಕಡ 4.5% ಪ್ಲಸ್ ನೌಕರರಿಂದ 0.5% ಅಷ್ಟು ವಂತಿಗೆಯನ್ನ ಸಂಗ್ರಹಿಸಬೇಕು. ಒಂದು ಟ್ರಸ್ಟ್ ಅನ್ನು ರಚನೆ ಮಾಡಬೇಕು. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಫ್ರೀ ಆಗಿ ಚಿಕಿತ್ಸೆ ಕೊಡುವ ಯೋಜನೆಯನ್ನ ಜಾರಿಗೆ ತರಬೇಕು ಸಾರಿಗೆ ನೌಕರರಿಗೆ ಅನ್ನುವಂಥದ್ದು. ನಿವೃತ್ತರು ಮತ್ತು ಅವರ ಪತಿ ಅಥವಾ ಪತ್ನಿ, ಅವರ ಮಕ್ಕಳು, ಇವರೆಲ್ಲರಿಗೂ ಆರೋಗ್ಯ ಯೋಜನೆಯನ್ನ ಜಾರಿಗೆ ತರಬೇಕು ಸರ್ಕಾರ. ಇನ್ನ ಈ ಎಲೆಕ್ಟ್ರಿಕ್ ಬಸ್ ನಿರ್ವಹಣೆಯನ್ನ ಮಾಡುವಂತ ಪ್ರಸಂಗ ಬಂದರೆ ನಿರ್ವಹಣೆ ಮಾಡ್ತಾರಲ್ಲ, ಆ ನಿರ್ವಹಣೆಯನ್ನ ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಕೊಡಬಾರ್ದು. ಸಾರಿಗೆ ಸಂಸ್ಥೆಯೇ ಎಲೆಕ್ಟ್ರಿಕ್ ಬಸ್ ನಿರ್ವಹಣೆ ಮಾಡಬೇಕು. ರಿಪೇರಿ ಅಂತ ಬರುತ್ತೆ, ಕಂಪ್ಲೀಟ್ ಆಗಿ ನಿರ್ವಹಣೆ ಮಾಡೋದಂತ ಬರುತ್ತೆ, ಅದನ್ನ ನಮ್ಮ ಸಾರಿಗೆ ನೌಕರರೇ ಮಾಡ್ತೀವಿ, ನಾವು ಸಾರಿಗೆ ಸಂಸ್ಥೆಯೇ ಮಾಡ್ಲಿ, ಖಾಸಗಿಯವ್ರಿಗೆ ಏನಕ್ಕೆ ಕೊಡ್ತೀರಿ ಅನ್ನುವಂಥದ್ದು ಸಾರಿಗೆ ನೌಕರರ ಪ್ರಶ್ನೆಯಾಗಿದೆ ಮತ್ತು ಇಷ್ಟೆಲ್ಲ ಬೇಡಿಕೆ ಆಗಿದೆ. ಸರ್ಕಾರ ಇವರ ಬೇಡಿಕೆಗಳನ್ನ ಈಡೇರಿಸುತ್ತಾ ಸಾರಿಗೆ ನೌಕರರು ಸಮಾಧಾನಗೊಳ್ತಾರಾ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಪ್ಲಸ್ ಈಗ ಎಸ್ಮಾ ಜಾರಿ ಮಾಡ್ತೀವಿ ಅಂತ ಸರ್ಕಾರ ಹೇಳಿದೆ. ಮುಷ್ಕರ ಮಾಡಿದ್ರೆ ನಾವು ಎಸ್ಮಾ ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಸಾರಿಗೆ ನೌಕರರು?